ಆದ್ರೂ ಅದು ಏನು ಬುದ್ಧಿ ಕಲ್ತಿರೋದು ಕಣ್ ಮಗನೇ ನೀನು? ಹಾಂ, ಅಯ್ಯೋ ರಾತ್ರಿ ಎಲ್ಲ ಹಂಗೆ ಹೊಟ್ಟೆ ಉರಿಸ್ತೀನಿ, ನಿದ್ದೆ ಮಾಡಕ್ಕೆ ಬಿಡೋದಿಲ್ಲ. ನನ್ನ ಜೊತೆಗೆ ನಿಮ್ಮ ಅತ್ತೆದಿರೋ ನಿದ್ಗೆಟ್ಟವ್ರೆ ಪಾಪ, ನಾನೇನೋ ಕುಂತಿದ್ದೀನಿ ಬಿಡು. ಅವರು ಅವ್ರ ಪಾಪ ನಿದ್ದೆಗೆಟ್ಕೊಂಡು ಮನೆ ಕೆಲಸ ಮಾಡಬೇಕು. ಹಾಂ, ರಾತ್ರಿ ಎಲ್ಲ ಹೊಟ್ಟೆ ಉರ್ಸಿ ಹಿಂಗೆ ಬೆಳಗ್ಗೆ ಹೊತ್ತೋದಂಗೆ ಮನೆ ಕೂತಿಯಲ್ಲ, ಸರಿಯಾ ಇದು?
ಓ ನೇತ್ರ, ಏನೋ ನನ್ನ ಮಗನ ಜೊತೆ ಮಾತಾಡ್ತಾ ಇದೀಯಾ?
ಅಯ್ಯೋ ಬನ್ರಿ. ಅಯ್ಯೋ ಏನು ಮಾತಾಡೋದು ನಿಮ್ಮ ಮಗನ ಜೊತೆ, ಅದನ್ನೇ ಹೇಳ್ತಾ ಇದ್ದೀನಿ. ರಾತ್ರಿ ಎಲ್ಲ ಹೊಟ್ಟೆ ಉರಿಸ್ತೀಯ, ನಿದ್ದೆ ಮಾಡಕ್ಕೆ ಬಿಡಲ್ಲ, ಈಗ ಬೆಳಗ್ಗೆ ಹೊತ್ತು ಇಷ್ಟು ಆರಾಮಾಗಿ ನಿದ್ದೆ ಮಾಡ್ತಿದ್ದೀರ ಸರಿಯಾ ಅಂತ.
ಹೌದಾ, ನಿನ್ನ ಮಾತು ಕೇಳಿಸ್ಕೊತಾನೆ ಬಿಡು. ಸರಿ.
ಬನ್ರಿ ಬನ್ನಿ ಕುತ್ಕೊಳ್ಳಿ. ವಿದ್ಯಾ ಬಾ ಮಗಳೇ. ಅಲ್ಲ ಇಷ್ಟು ದಿನ ಆಯ್ತಾ ನಿಮಗೆ ಬರೋಕ್ಕೆ? ಸರಿ ಬಿಡಿ. ಅಲ್ಲ ಕಣ್ರಿ, ಆಫೀಸ್ ಆಫೀಸ್ ಅನ್ಕೊಂಡು ಮಗನ್ ನೋಡಕ್ ಬರೋದು ಬೇಡವಾ ನೀವು? ಹಾಂ, ಡಿಸ್ಚಾರ್ಜ್ ಆದ್ಮೇಲೆ ಬರ್ನೇ ಇಲ್ವಲ್ಲ ನೀವು?
ಹೇಳಿದ್ನಲ್ಲ ನೇತ್ರ, ನಿನ್ಗೆ ಗೊತ್ತಿದ್ದು ಹಿಂಗೆ ಆಡ್ತೀಯ ಹೋಗಪ್ಪ, ನಾನು ಏನು ಹೇಳೋದು ಅಂತ. ಅಮ್ಮನೂ ತುಂಬ ಬೇಜಾರು ಮಾಡ್ಕೊತಿತ್ತು, ನನ್ನ ಮೊಮ್ಮಗನ ನೋಡಬೇಕು ನನ್ನ ಮೊಮ್ಮಗನ ನೋಡಬೇಕು ಅಂತ. ಯಾ ಅಮ್ಮ ಅಪ್ಪಂಗೆ ಬೇರೆ ಯಾಕೆ ಹುಷಾರಿಲ್ಲ, ಅದಕ್ಕೆ ಬರಲಿಲ್ಲ, ಇಲ್ಲಾಂದ್ರೆ ಅಮ್ಮನೂ ಬರೋದು.
ಅಯ್ಯೋ ಹೋಗ್ಲಿ ಬಿಡಿ. ಭಾವ ಯಾಕೆ ವಿದ್ಯಾ ಅಲ್ಲಿ ಕೂತಿದ್ಯಾ ಬಾ. ಯಾಕ್ರಿ ಇವಳು ನಾನು ಮಾತಾಡ್ಸ್ತ್ರು ಮಾತಾಡ್ತಲ್ಲ ಹಂಗೆ ಕೂತವಳೆ ಆ ಕಡೆ ತಿರ್ಕೊಂಡು? ಏನಾಯ್ತು? ಏನಾದ್ರು ಅಂದ್ರ ನೀವು ಅವಳಿಗೆ?
ಏ ನಿನ್ಗೊಂದಿನ ಕಣೆ, ನಾನು ಏನಕ್ಕೆ ಅನ್ಲಿ ಅವಳಿಗೆ, ಅವಳು ಕಲ್ತಿರೋ ಬುದ್ಧಿ ಹಂಗೆ. ಎಷ್ಟು ಹಠ ಮಾಡ್ತಾಳೆ ಗೊತ್ತಾ, ಅವಳಿಗೇನೋ ಬರೋಕೆ ಇಷ್ಟ ಇರಲಿಲ್ವಂತೆ, ಹಿಂಸೆ ಮಾಡಿ ಕರ್ಕೊಂಬಂದಿದ್ದೀನಲ್ಲ ಅಂತ ಮುನ್ಸ್ಕೊಂಡಿರ್ಬೇಕು.
ಏನು ಇಲ್ಲಿ ಬರಕ್ಕೆ ಇಷ್ಟ ಆಯ್ತಿಲ್ವಂತ? ನನ್ ನೋಡಕ್ ಇಷ್ಟ ಇಲ್ವಂತ ಅವಳಿಗೆ? ತಮ್ಮನ್ ನೋಡ್ಬೇಕು ಅಮ್ಮನ್ ನೋಡ್ಬೇಕು ಅಂತಿದ್ಲು ಯಾವಾಗ್ಲೂ. ಇಲ್ಲಿ ಬರಕ್ ಇಷ್ಟ ಇಲ್ಲ ಅಂತ ಅಂದು ಕರ್ಕೊ ಬಂದವರೆಲ್ಲ ಅಂತ ಮುನ್ಸ್ಕೊಂಡ್ ಕೂತಿದ್ದಾಳ.
ಇರಬೇಕು, ನನ್ಗೆ ಗೊತ್ತಿಲ್ಲ, ಕೇಳಿ ನೋಡು ನೀನೇ ನಿನ್ನ ಮಗಳನ್ನ.
ವಿದ್ಯಾ ಬಾ ಇಲ್ಲಿ, ಬಾವ ಇಲ್ಲಿ ಬಾ ಇಲ್ಲಿ, ಬಾ ಮಗ್ಳಿಲ್ಲಿ. ಇಲ್ಲಿ ನೋಡು ನಿನ್ ತಮ್ಮ, ತಮ್ಮನ್ ಎತ್ಕೋಬೇಕು ಅಂತಿದ್ದಲ್ಲ, ಬಾ ಇಲ್ಲಿ ತೊಡೆ ಮೇಲೆ ಕೂರ್ಸ್ಕೊಡ್ತೀನಿ. ವಿದ್ಯಾ ಬೇಡ, ನಂಗೆ ಭಯ ಆಗುತ್ತೆ, ನೀನೇ ಎತ್ಕೋ. ಇಲ್ಲಿ ಕೂತ್ಕೊಂಡು ತೊಡೆ ಮೇಲೆ ಕೂರ್ಸ್ ಹಾಕೊಡ್ತೀನಿ ಬಾ, ಏನಿಲ್ಲ ಕಂತೆ, ಬೀಳ್ಸಲ್ಲ ನೀನು ಬಾ. ಇಲ್ಲ ಇಲ್ಲ ಬೇಡ ನಂಗೆ.
ಅಯ್ಯೋ ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬಿಡ ಬಿಡು.
ಯಾಕೆ ಹಿಂಗೆ ಆಡ್ತಾವಳು ಇವಳು?
ಸರಿ ಕೊಡು ಪಾಪನ, ನಾನು ಎತ್ಕೋತೀನಿ.
ಅಯ್ಯೋ ನಿಧಾನ ಕಣ್ರಿ, ಬೀಳ್ಸ್ ಗಿಳ್ಸ್ಬಿಟ್ಟಿರಿ, ಸರಿಯಾಗಿ ಇಟ್ಕೊಳ್ಳಿ.
ಆಹಾ, ನನ್ನ ಮಗನ್ನ ಬೀಳ್ಸ್ಬಿಟ್ಟೆ ನಂಗಾರೆ ನಾನು. ಹಾಂ, ನನ್ನ ಮುದ್ದು ಮಗನ. ಲೋ ಬಂಗಾರಮ್ಮ, ಏನೋ ನಿದ್ದೆ ಮಾಡ್ತಿದ್ಯೇನೋ? ಹಾಂ, ಅಪ್ಪ ಬಂದಿದ್ದೀನಿ ನೋಡಪ್ಪ ಇಲ್ಲಿ, ಎದೇಳು. ಲೋ ಚಿನ್ನೋ.
ಎಷ್ಟು ಪ್ರೀತಿ ನೋಡು ಅಪ್ಪಂಗೆ ಆ ತಮ್ಮನ ಮೇಲೆ. ಮಲ್ಗಾನೆ ಬಿಡ್ರಿ, ಏಳ್ಸ್ಬಿಡಿ ಅದಾಗೆ. ಅಯ್ಯೋ ಇರ್ತಿರಲ್ಲ ಬಿಡಿ, ಸಂಜೆ ತನಕ ಎದ್ದೇಳ್ತಾನೆ, ಅವಾಗ ನೋಡಿ ಮಾತಾಡ್ಸಿವ್ರಿ. ನೀವೀಗೇನೋ ಮಾತಾಡ್ಸ್ಬಿಟ್ಟು ಎದ್ದೇಳಿಸ್ಬಿಟ್ರೆ ಸುಮ್ಮನೆ ಅವನು ಸುಮ್ಮನಿರಿ, ಮನೆ ಕೊಳಕಿಲ್ಲಕಂತ ಆಮೇಲೆ ಅಳ್ತಾನೆ ಅಳ್ತಾನೆ, ನಮ್ಗಂತೂ ಸಾಕಾಯ್ತು ಕಣಪ್ಪ, ಸುಮ್ಮನಿರ್ರಿ.
ಆಯ್ತು ಬಿಡು. ಲೋ ಮಗ್ನೋ, ಆಯ್ತು ಬಿಡಪ್ಪ, ಮನೆಕಪ್ಪ, ನಿಮ್ಮ ಅಮ್ಮ ಬೈತಾಳೆ ಮೇಲೆ ಎಬ್ಸ್ಬಿಟ್ರೆ ನಿನ್ನ. ಸರಿ ನೇತ್ರ, ಒಂದು ನಿಮಿಷ, ನನಗೆ ಆಫೀಸಿಂದ ಅವಾಗಿಂದ ಕಾಲ್ ಬರ್ತಿದ್ದೆ, ಅದೇನು ಕೇಳ್ಕೊಂಡು ಬರ್ತೀನಿ. ಹಾಂ.
ಸರಿ ರೀ ಆಯಿತು. ವಿದ್ಯಾ ಯಾಕೆ ಕಂದ ಇಲ್ಲಿ ನೋಡು, ಪಾಪ ನೋಡಲ್ವಾ ನೀನು ನಿನ್ನ ತಮ್ಮನ್ನ? ಹಾಂ, ಯಾಕೆ ತಮ್ಮನ ಮುಖನೇ ನೋಡ್ತಾ ಇಲ್ವಲ್ಲ ನೀನು? ತಮ್ಮ ಅಂದ್ರೆ ಇಷ್ಟ ಇಲ್ವಾ ನಿನಗೆ? ಹಾಂ ವಿದ್ಯಾ, ವಿದ್ಯಾ ಓ ನೇತ್ರ, ರಾಕೇಶ್ ಅವ್ರು ಬಂದ್ರಲ್ಲ ಇಲ್ಲಿ. ಅದೇನೋ ಆಫೀಸಿಂದ ಫೋನ್ ಬರ್ತಾವೆ ಇರೋದೇನು ಮಾತಾಡ್ಕೊ ಬರ್ತೀವಿ ಅಂದ್ಬಿಟ್ಟು ಹೋದ್ರು. ಫೋನ್ ಬರ್ತಾನೆ ಇದ್ದೋ ಇಲ್ಲಿ ಮಗ ಮನ್ಗಿತ್ತಲ್ಲ, ಅದಕ್ಕೆ ನಾನೇ ಬೈದೆ ಹೋದ್ರು ಆಚೆ ಮಾತಾಡ್ಕೊ ಬರ್ತೀನಿ ಅಂತ. ಹೌದಾ, ಅಡುಗೆ ಆಗಿತ್ತು ಅದಕ್ಕೆ ಕರೋಣ ಅಂತ ಬಂದೆ. ನಿಂಗೆ ಇಲ್ಲೇ ತೊಗೊಂಬಂದ್ಬಿಡ್ಲಾ? ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಲಿ ಇರು ಪ್ರೇಮ, ನಂಗೆ ಈಗ ಬೇಡಕಂತೆ, ಇವ್ರಿಗೆ ಈಗ ಕೊಡ್ಬೇಕಾದ್ರೆ ಊಟ ಮಾಡಲಿ. ಓ ಏನಿದು ವಿದ್ಯಾ ಪಟಾಕಿ ಮಾತಾಡ್ತಾನೆಲ್ಲ ಇಷ್ಟೊಂದು ಸೈಲೆಂಟಾಗಿ ಕುಟ್ಬಿಟ್ಟಿದ್ದಾಳೆ. ವಿದ್ಯಾ ಏನು ಸಮಾಚಾರ? ಪ್ರೇಮ ಆಂಟಿ, ನಾನು ಟಿ ವಿ ನೋಡಬೇಕು. ಟಿ ವಿ ಎಲ್ಲಿದೆ ಇಲ್ಲಿ? ಅಯ್ಯೋ ಟಿ ವಿ ಹಾ ರೂಮಲ್ಲಿಲ್ಲ ಮಗಳೇ, ಹಾಲಲ್ಲಿರೋದು. ನೀನು ಹಾಲಿಗೆ ಬಂದರೆ ಹಾಕ್ಕೊಡ್ತೀನಿ ನಾನೇ. ಹೌದಾ, ನಾನು ಅಲ್ಲಿಗೆ ಬರ್ತೀನಿ, ಟಿ ವಿ ಹಾಕ್ಕೊಡ್ತೀರಾ? ಹಾಂ ಹಾಕ್ಕೊಡ್ತೀನಿ. ಫಸ್ಟ್ ಊಟ ಮಾಡು ನಡಿ, ಅಪ್ಪ ಬರಲಿ, ಅಪ್ಪನ ಜೊತೆ ಇಬ್ಬರು ಕುತ್ಕೊಂಡು ಊಟ ಮಾಡಿಬಿಡಿ, ಆಮೇಲೆ ಟಿ ವಿ ನೋಡ್ಬೋದಲ್ಲ. ಅಪ್ಪ ಬರೋ ತನಕ ನಾನು ಟಿ ವಿ ನೋಡ್ತಾ ಇರ್ತೀನಿ, ಆಮೇಲೆ ಊಟ ಮಾಡ್ತೀನಿ. ಸರಿ ವಿದ್ಯಾ ಆಯಿತು. ಹಾಂ ಸರಿ ನಡಿ ನೀನು, ಹಾಕ್ಕೊಡ್ತೀನಿ. ನೇತ್ರ, ನೇತ್ರ. ಹಾಂ ಹೇಳಿ ಪ್ರೇಮ, ಯಾಕೆ ಏನು ಯೋಚನೆ ಮಾಡ್ತಿದ್ದೀಯ? ಏನಾಯಿತು? ವಿದ್ಯೆ ಮೊದಲು ಥರ ಇಲ್ಲ, ಏನೋ ಬದಲಾವಣೆ, ಅದು ಏನೋ ಅಂತಾನೆ ಅರ್ಥ ಆಯ್ತಿಲ್ಲ ನನಗೆ. ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಏನಾಯ್ತು ಇವಳಿಗೆ? ಏನಾಯ್ತು, ಏನಂದ್ಲು? ನೀನು ಕಂಡಂಗೆ ನಂತ ಇರ್ತೀವಂತ ಎಷ್ಟು ಹಠ ಮಾಡ್ತಾಳೆ, ಅಮ್ಮ ಬೇಕು ತಮ್ಮ ಬೇಕು ನೋಡಬೇಕು ಅಂತ ಹಠ ಮಾಡ್ತಾಳೆ. ಇಷ್ಟು ದಿನ ಹಂಗೆ ಹಠ ಮಾಡ್ತಿದ್ಲು. ಇವತ್ತು ಇವರಪ್ಪ ಅಮ್ಮ ಫೋನ್ ಮಾಡಿ, ನಾನೇ ಬೆಳಗ್ಗೆ ಫೋನ್ ಮಾಡಿದಾಗ ಹೇಳಿದೆ, ಕರ್ಕೊಬನ್ನಿ ಇವತ್ತು ಭಾನುವಾರ ಅಲ್ವಾ, ಇರಲಿ ಮನೇಲಿ ಅಂತ. ಅದಕ್ಕೆ ಕರೀತಂತೆ, ಅಮ್ಮ ಬರೋಕೆ ಹೇಳೋಳೆ, ಕರ್ಕೊ ಬರೋಕೆ ಹೇಳೋಳೆ, ಬಾ ಹೋಗೋಣ ಅಂತ. ಅದಕ್ಕೆ ಅಲ್ಲೇ ಬರೋದಿಲ್ಲ ಅಂತ ಹಠ ಮಾಡಿದ್ಲಂತೆ, ನಾನು ಬರೋದಿಲ್ಲ, ನಾನು ಯಾರನ್ನೂ ನೋಡಲ್ಲ ಅಂತ. ಹಂಗುವೆ ಇವರು ನಾನು ಹೇಳಿದ್ನಲ್ಲ ಅಂತ ಬಲವಂತ ಕರ್ಕೊ ಬಂದವ್ರೆ. ಅದಕ್ಕೆ ಮೊಗ ಮುಖ ಮಗಿನ ಮುಖನೂ ನೋಡಲಿಲ್ಲ ಅವಳು, ಆ ಕಡೆ ತಿರ್ಕಾ ಕೂತಿದ್ಲು ಅಷ್ಟೊತ್ತಿಂದ. ನಾನು ಇವ್ರನ್ನ ಕೇಳಿದೆ ಏನಕ್ರಿ ಅಂತ, ಹಿಂಗೆ ಬರೋದಿಲ್ಲ ಅಂತಿದ್ಲು, ಅದಕ್ಕೆ ಕರ್ಕೊಬಂದೆ, ಅದಕ್ಕೆ ಕಣ ಬಿಡು ಅಂತಂದರು. ಅವ್ರು ಎದ್ದು ಫೋನಲ್ಲಿ ಮಾತಾಡ್ತೀನಿ ಅಂತ ಹೋದ್ರು. ಹಂಗೆ ಇವ್ಳು ಪಕ್ಕಕ್ಕೆ ಕೂರಿಸ್ಕೊಂಡೆ, ಹಂಗೆ ಮಗಿನ ಮುಖನೂ ನೋಡಲಿಲ್ಲ. ನನ್ನ ಅಮ್ಮ ಗಿಮ್ಮ ಅಂತ ಏನು ಮಾತಾಡ್ಸಿಲ್ಲ, ಸುಮ್ಮನೆ ಕುಂತವಳು ಅಷ್ಟೊತ್ತಿಂದ. ಅದೇನು ಎತ್ತ ಏನು ಅಂತ ನಂಗೂ ಅರ್ಥ ಆಯ್ತಿಲ್ಲಪ್ಪ. ಅಷ್ಟಕ್ಕೆ ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ಮಕ್ಕಳು ಮನಸ್ಸು ಹಂಗೆ, ಏನೋ ಬೇಜಾರಾಗಿರುತ್ತೆ ಅವಳಿಗೆ, ಅದಕ್ಕೆ ಹಂಗೆ ಆಡ್ತಿದ್ದಾಳೆ. ಅದೇನು ಅಂತ ನಾನು ಕೇಳ್ತೀನಿ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ. ಸರಿ ಪ್ರೇಮ ಆಯಿತು. ಅಯ್ಯೋ ಅವಳು ನನಗೆ ಯಾವಾಗಲೂ ಅಮ್ಮ ಅಮ್ಮ ಅಂತ ನನ್ನೇ ಇದು ಮಾಡ್ತಿದ್ಲು, ಇವತ್ತು ಅಮ್ಮ ಅಂತಲೂ ಮಾತಾಡ್ಸಿಲ್ಲ, ಇಷ್ಟೊಂದು ಬೇಜಾರು ಮಾಡ್ಕೊಂಡವಳಲ್ಲ ನನ್ನ ಮೇಲೆ ಅಂತ ನನಗೆ ಬೇಜಾರಾಯ್ತೈತೆ. ನೀನು ಯಾಕೆ ಬೇಜಾರು ಮಾಡ್ಕೋತೇನೆ ನೇತ್ರ? ನೀನು ಎಷ್ಟು ಪ್ರೀತಿ ತೋರಿಸ್ಬೇಕು, ನೀನು ಅವಳಿಗೊಬ್ಳು ತಾಯಿಯಾಗಿ ಎಷ್ಟು ಪ್ರೀತಿ ತೋರಿಸ್ಬೇಕು ಅದಕ್ಕಿಂತ ಹೆಚ್ಚಾಗಿ ತೋರಿಸ್ತೀಯ, ಅಷ್ಟು ಪ್ರೀತಿ ಮಾಡ್ತೀಯ ಅವಳನ್ನ. ನೀನು ಯಾಕೆ ಬೇಜಾರು ಮಾಡ್ಕೋತೀಯ? ಅವಳಿಗೆ ಮನಸ್ಸಿಗೆ ಏನು ಬೇಜಾರಾಗೈತೋ ಏನೋ ನಾನು ಕೇಳ್ತೀನಿ ಬಿಡು. ಮೊದಲೇ ಅವಳು ಎಲ್ಲಾನು ಮನ್ಸಿಗೆ ಹಾಕೋತಾಳೆ, ಚಿಕ್ಕ ಹುಡುಗಿ ಥರನೇ ಇರಲ್ಲ, ತುಂಬ ಯೋಚನೆಗಳೊಳಗೆ. ನಾನು ಮಾತಾಡ್ಸ್ತೀನಿ ಸುಮ್ಮನಿರು, ಮಾತಾಡ್ಸ್ಬಿಟ್ಟು ಅವಳಿಗೆ ಏನು ಬೇಜಾರಾಗೈತೆ ಏನು ಕೇಳ್ಬಿಟ್ಟು ನನ್ನ ಅವಳಿಗೆ ಬುದ್ಧಿ ಹೇಳ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ ಸುಮ್ಮನಿರು. ಸರಿ ಕಣ್ಪ್ರೇಮ, ಒಟ್ಟ ಅವಳು ಮೊದ್ಲಂಗೆ ನನ್ನ ಜೊತೆ ಅಮ್ಮ ಅಮ್ಮ ಅನ್ಕೊಂಡು ಚೆನ್ನಾಗಿರ್ಬೇಕು ಅಷ್ಟೇ, ನನಗಿನ್ನೇನೂ ಇಲ್ಲ. ಚೆನ್ನಾಗಿರ್ತಾಳೆ, ನೀನೇನು ಯೋಚನೆ ಮಾಡಬೇಡ. ಸರಿ ಬಿಡು ಪ್ರೇಮ. ಏನಾಗಿರ್ಬೋದು ಈ ಹುಡುಗಿಗೆ?
ಮಾತಾಡ್ಸೋಣ ರೀ. ಪ್ರೇಮ ಹುಡ್ಕ ಬಂದಿಲ್ಲ ನಿಮ್ಮನ್ನ, ಅಡುಗೆ ಆಯ್ತಂತೆ ಊಟ ಮಾಡಕ್ಕೆ ಕರಿಯಕ್ಕೆ ಅಂತ. ಅಲ್ಲೇ ಹೋಗಿ ಊಟ ಮಾಡ್ಕೊ ಬರೋಗಿ.
ಹೌದಾ, ಮಾಡ್ತೀನಿ ಬಿಡು. ಆ, ಬರುವಾಗ ತಿಂಡಿ ತಿನ್ಕೊಂಡು ಬಂದಿದ್ದು ನಾನು, ಟೈಮ್ ಹಾಗೆ ಹೋಗೋಯ್ತೆ. ನೀನು ಊಟ ಮಾಡಲ್ವಾ?
ಏ ನಾನು ಮಾಡ್ತೀನಿ ಹೋಗಿ, ನಾನು ಈಗಲೇ ಮಾಡೋದಿಲ್ಲ ಕತೆ. ಅದು ಇದು ತಿನ್ನಿಸಿ ನಾನು ಕೂರ್ಸವ್ರೆ, ನನಗೆ ಈಗಲೇ ತಿನ್ನಲ್ಲ ನಾನು.
ಸರಿ, ಏನು ಬೇಜಾರಾಗಿದೆ ನೀನು?
ಅಲ್ಲ ಕಣ್ರಿ, ಅವಳು ಯಾಕೋ ನನ್ನ ಅಮ್ಮ ಅಂತಲೂ ಮಾತಾಡಿಸ್ತಿಲ್ಲ, ಪಾಪನ ಮುಖನೂ ನೋಡಲಿಲ್ಲ. ಪ್ರೇಮ ಬಂದಿದ್ದಕ್ಕೆ ನಂಗೆ ಟಿ ವಿ ಹಾಕೊಡಿ ಅಂಟಿ ಅನ್ಕೊಂಡು ಹೋದ್ಲು. ಯಾಕೆ ಏನು ಅಂತಾನೆ ಗೊತ್ತಾಯ್ತಿಲ್ವಲ್ಲ.
ಅವಳು ಹಂಗೇನೆ, ಅವಳು ಹಠಮಾರಿ, ಹಠ ಕೋಪ, ಅವಳು ಅದನ್ನೇ ಇದು ಮಾಡೋದವಳು. ನೀನು ಯಾಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊತೀಯ? ನಾನು ಅಮ್ಮನಿಗೆ ಎಷ್ಟು ಹೇಳ್ತೀವಿ ನಿನಗೆ ಅವಳ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಅಂತ, ನೀನೇ ನನ್ನ ಮಾತು ಕೇಳಲ್ಲ. ಈಗ ಅಷ್ಟೊಂದು ಹಚ್ಕೊಂಡು ಅವಳು ಮಾತಾಡಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋಷ್ಟೊಂದು ಏನೂ ಇಲ್ಲ. ಮಾತಾಡ್ತಾಳೆ ಅವಳೇ, ಸರಿ ಹೋಯ್ತಾಳೆ ಕೋಪ ಎಲ್ಲ ಕಡಿಮೆ ಆದಮೇಲೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಊಟ ಮಾಡು.
ಸರಿ ಆಯಿತು, ನೀವು ಹೋಗಿ ಅಲ್ಲಿ ಪ್ರೇಮಕ್ಕೆ ಬರೋಕೆ ಹೇಳಿದ್ಲು, ಊಟ ಮಾಡ್ಕೊ ಬರೋಗಿ.
ಸರಿ ಆಯ್ತು ಇರು.
ಕಾಣೆ ಕಣಪ್ಪ, ಅವಳ ಮನಸ್ಸಲ್ಲಿ ಅದು ಏನಾಯ್ತು, ಅದು ಯಾರ್ಯಾರು ಏನೇನು ತಲೆ ತುಂಬಿದಾರೋ ಅದು ಏನೋ ಗೊತ್ತಿಲ್ಲ. ಅವಳಿಗೆ ಯಾರೋ ಏನೋ ಹೇಳ್ಕೊಟ್ಟಿರ್ತಾರೆ, ಅದಕ್ಕೆ ಅವಳು ಹಂಗೆ ಇದು ಮಾಡೋದು. ಇಲ್ಲಾಂದರೆ ಸುಮ್ಮ ಸುಮ್ಮನೆ ಇದು ಮಾಡೋದಿಲ್ಲ ಅವಳು. ನಮ್ಮ ಅತ್ತೆ ಅಂತೂ ಏನೂ ಹೇಳ್ಕೊಟ್ಟಿರಕ್ಕಿಲ್ಲ, ನಮ್ಮ ಮಾವನೂ ಅಷ್ಟೇ. ಓ ಆ ಅಜ್ಜಿ ಇತ್ತಲ್ಲ, ಮುತ್ತಜ್ಜಿನೇ ಏನೋ ಹೇಳ್ಕೊಟ್ಟಿರ್ತದೆ. ಹಾಸ್ಪಿಟ್ಲಲ್ಲೇ ಏನೇನೋ ಮಾತಾಡ್ತಿತ್ತು, ಆ ಅಜ್ಜಿನೇ ಏನೋ ಹೇಳ್ಕೊಟ್ಟಿರ್ಬೇಕು ಇವಳಿಗೆ, ಅದಕ್ಕೆ ಹಂಗೆ ಆಡ್ತಾವಳೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.